Gadag ಜಿಲ್ಲೆಯ ಗಜೇಂದ್ರಗಡ ತಾಲೂಕು ಸುಕ್ಷೇತ್ರ ನಾಗರಸಕೊಪ್ಪ ಗ್ರಾಮದಲ್ಲಿ ಪರಮಪೂಜ್ಯ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಶ್ರೀ ಶಾಖಾ ಶಿವಯೋಗ ಮಂದಿರ ನಿಡಗುಂದಿಗೊಪ್ಪ ಇವರ ನೇತೃತ್ವದಲ್ಲಿ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಬಸವೇಶ್ವರ ದೇವಸ್ಥಾನದಲ್ಲಿ ನಡೆದ ಶಿವಾನುಭವ ಹದಿನಾಲ್ಕನೆಯ ಕಾರ್ಯಕ್ರಮದಲ್ಲಿ ಶ್ರೀಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ್ರು. ಇನ್ನು ಶಿವಾನುಭವ ಕಾರ್ಯಕ್ರಮಕ್ಕೆ ಶ್ರಮಿಸಿದ ಎಲ್ಲರಿಗೂ ಶುಭ ಹಾರೈಸಿದ್ರು. ನಂತರ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಶ್ರೀ ನಟರಾಜ ಸೋನಾರ್ ಶರಣ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಕುಷ್ಟಗಿ ಇವರು ಶರಣರ ವಚನಗಳಲ್ಲಿ ಕಾಯಕ ತತ್ವ ಎಂಬ ವಿಷಯವನ್ನ ಕುರಿತು ಮನಮುಟ್ಟುವಂತೆ ಉಪನ್ಯಾಸ ಉಣಬಡಿಸಿದ್ರು. ನಂತರ ಶ್ರೀಗಳಿಂದ ಆಶೀರ್ವಾದದೊಂದಿಗೆ ಗೌರವ ಸನ್ಮಾನ ಸ್ವೀಕರಿಸಿದ್ರು. ಹಾಗೂ ದಾಸೋಹ ಸೇವೆ ಸಲ್ಲಿಸಿದ ಶ್ರೀ ಅಂದಾನಪ್ಪ ಈರಪ್ಪ ಸೊರಬದ ಇವರನ್ನ ಶ್ರೀಗಳು ಆಶೀರ್ವದಿಸಿ ಗೌರವ ಸನ್ಮಾನ ಮಾಡಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು, ತಾಯಂದಿರು, ಯುವಕರು ಹಾಗೂ ಮುದ್ದು ಮಕ್ಕಳು ಉಪಸ್ಥಿತರಿದ್ದು ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಇನ್ನು ಕಾರ್ಯಕ್ರಮವನ್ನ ಡಾಕ್ಟರ್ ಮುತ್ತು ಗುಜ್ಜಲರ ನಿರೂಪಿಸಿ ವಂದಿಸಿದ್ರು.
ತನ್ನ ಜಡಿ ಒಳಗೆ ಏನ ಈಗಂತೂ ಕೂದಲಿಲ್ಲ ಹೆಣ್ಮಕ್ಳು, ಯಾವ ಬೇರೆ ಎಷ್ಟೊಕ್ಕೊಂದು ಕೂದಲು ಇರ್ತಿದ್ವಲ್ಲ ಅವಾಗ ಹೆಣ್ಮಕ್ಳಿಗೆ. ಅವಾಗ ಆ ಜಡಿ ಒಳಗೆ ಆ ಲಿಂಗನ ಒಳಗೆ ಇಟ್ಕೊಂಡು ಕದ್ದು ಮುಚ್ಚಿ ಲಿಂಗವನ್ನು ಪೂಜೆ ಮಾಡ್ತಿದ್ಲು. ಅಂತ ಶರಣರು ಆಗಿ ಹೋದಂಥ ಪ್ರದೇಶ ಇದು. ಪೂಜ್ಯರು ಕೂಡ ಅವ್ರಿಗೇನು ಆರಾಮಾಗಿರ್ಬೋದಾಗಿತ್ತು ಮಕ್ಕಳು. ಮಳ್ಯಾಗ ಇಷ್ಟು ದೂರ ಕಾರ್ ತಗೊಂಡು ನಾಗರಸ ಕೊಪ್ಪಕ್ಕೆ ಬಂದು ಹಿಂಗೆಲ್ಲ ಸೇರಿಸಿ ಮಾಡೋ ಅಗತ್ಯ ಏನಿತ್ತು? ಆಯುರ್ವೇದದ ಮೇಲೆ ವಿಶೇಷವಾದ ಆಸಕ್ತಿಯನ್ನು ಹೊಂದಿದಂಥ ಪೂಜ್ಯರು ಕೊಪ್ಪಳದ ಗವಿಶ್ರೀಗಳು, ಅಲ್ಲಿ ಅವರ ಹಿಂದಿನ ಶ್ರೀಗಳು ಈ ಪಂಚಕರ್ಮ ಅಂತಿರಲಿ, ಆಯುರ್ವೇದ ಇರಲಿ, ಜನರಿಗೆ ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಚನ್ನಬಸವ ಮಹಾಸ್ವಾಮೀಜಿಯವರು ಇವತ್ತಿಗೂ ಕೂಡ ಆ ಕಾಯಕವನ್ನು ಪೂಜ್ಯರು ತಮ್ಮ ಗುರುಗಳು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವರು ನಡೆಯಕತ್ತಾರೆ. ಹೇಳ್ತಾ ಇದ್ದೆ, ನಾಗ ಅರಸ ಕೊಪ್ಪ, ನಾಗರಸ ಕೊಪ್ಪ, ನಾಗ ಪ್ಲಸ್ ಅರಸ ಪ್ಲಸ್ ಕೊಪ್ಪ. ಕೊಪ್ಪ ಅಂದ್ರೇನು? ಹಳ್ಳಿ ಅಂತ. ಮೈಸೂರು ಭಾಗಕ್ಕೆ ಹೋದ್ರೆ ಹುಂಡಿ ಅಂತ ಬರ್ತದೆ, ಕಾಳಿ ಹುಂಡಿ, ಸಿದ್ದರಾಮನ ಹುಂಡಿ ಅಂತ ಬರ್ತಾವೆ. ಈ ನಮ್ಮ ಕಡೆ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಬಂದ್ರೆ ಊರು ಪುರ ಅಂತ ಬರ್ತಾವೆ. ಈ ಧಾರವಾಡ ಜಿಲ್ಲೆದ ಒಂದು ವಿಶೇಷ ಏನಂದ್ರೆ, ಅಂದ್ರೆ ಗದಗ ಜಿಲ್ಲೆ ಧಾರವಾಡ ಜಿಲ್ಲೆ ವಿಶೇಷ ಏನಂದ್ರೆ, ನಿಮ್ಮಲ್ಲಿ ಎಲ್ಲ ಊರುಗಳ ಮುಂದೆ ಕೊಪ್ಪ, ನಿಡಗುಂದಿ ಕೊಪ್ಪ, ಕೊಪ್ಪ ಮಾಳೆ ಕೊಪ್ಪ, ಹಾ ಮತ್ತು ಈ ಕೊಪ್ಪ ಕೊಪ್ಪ ಅಂತ ಬರ್ತಾವ ನೋಡ್ರಿ ಅಲ್ಲಿ ಊರುಗಳ ಹೆಸರು. ಕೊಪ್ಪ ಅಂದ್ರೆ ಹಳ್ಳಿ. ಮತ್ತು ನಾಗ ಎಲ್ಲಿದ ನಗರ, ಅರಸ ಎಲ್ಲಿದಾನ ಈ ಊರಾಗ? ಯಾಕೆ ಹೆಸರು ಬಂತು ಈ ಊರಿಗೆ ನಾಗರಸ ಕೊಪ್ಪ ಅಂತ?
ಇಲ್ಲೇ ಪಕ್ಕಕ್ಕೊಂದು ನಾಗಪ್ಪನ ಗಡ ಅಂತ ಒಂದು ಐತಿ, ಕೇಳಿರಲ್ಲ ನಾಗಪ್ಪನ ಗಡ. ನಾನೇನ್ ಅಂತೀನಿ ಅಂದ್ರೆ ಈ ಊರಿನ ಹಿನ್ನೆಲೆ ಏನು, ಈ ಊರಿನ ಇತಿಹಾಸ ಏನಂದ್ರೆ, ಬಹಳ ಜನ ಇವತ್ತು ಇಲ್ಲಿ ನಾಯಕ ಸಮುದಾಯದವರು, ಹಾಲುಮತ ಸಮಾಜದವರು, ಆ, ಮತ್ತೆ ನಮ್ಮ ದಲಿತ ಸಮುದಾಯದವರು, ಬಡಿಗರು, ಆ, ಇನ್ನು ಉಳಿದಂಥ ಸಮುದಾಯಗಳು ಒಟ್ಟಾಗಿ ಈ ಊರೊಳಗೆ ನೀವೆಲ್ಲ ವಾಸ ಮಾಡಕತ್ತೀರಿ. ಎಷ್ಟು ಬಹಳ ಖುಷಿ ಅನಿಸ್ತು ಈ ಊರಿಗೆ ಬಂದ ತಕ್ಷಣ ನೋಡಿದ್ರೆ. ಎಷ್ಟು ಚಂದ ಚಂದ ಬ್ಯೂಟಿಫುಲ್ ಆಗಿ ಮನೆ ಕಟ್ಕೊಂಡ್ರು. ಬೆಂಗಳೂರು ದೊಡ್ಡ ದೊಡ್ಡ ಊರ ಮನೆ ನೋಡಿದಂಗೆ ಆಗುತ್ತೆ ನಿಮ್ಮ ಊರ ನೋಡಿದ್ರೆ. ಅಂದ್ರೆ.
ಯುವಕರೇ, ತಾಯಂದಿರೇ, ಸಣ್ಣ ಮಕ್ಕಳೇ, ನಿಮ್ಮೆಲ್ಲರಿಗೂ ಸಹಿತ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೂ ಸಹಿತ ಶರಣರ ವಚನಗಳಲ್ಲಿ ಕಾಯಕದ ತತ್ವ, ಅದರ ಬಗ್ಗೆ ತಮಗೆಲ್ಲ ಇಲ್ಲಿವರೆಗೂ ಸಹಿತ ಅನುಭವಿಸಿದ್ದಾರೆ. ಮೊದಲನೆಯದಾಗಿ ಜೀವನ ಯಾವ ರೀತಿಯಾಗಿರಬೇಕು ಅನ್ನೋದರ ಬಗ್ಗೆ ತಮಗೆಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದರು. ಮತ್ತೊಬ್ಬರ.